ವಿಶ್ವ ಆರೋಗ್ಯ ಸಂಸ್ಥೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆರೋಗ್ಯ ಎನ್ನುವ ಪದದ ಅರ್ಥವನ್ನು ಈ ರೀತಿ ಹೇಳಿದೆ. Health is a state of complete physical, mental and social well being and not just merely the absence of disease or infirmity ಅಂತ ಹೇಳಿದೆ. ಅಂದರೆ ಪರಿಪೂರ್ಣವಾದ ಶಾರೀರಿಕ, ಮಾನಸಿಕ ಮತ್ತು ಸಾಮಾಜಿಕ ಸೌಖ್ಯದ ಸ್ಥಿತಿಯಲ್ಲಿರೋದೇನೆ ಆರೋಗ್ಯ, ಕೇವಲ ಕಾಯಿಲೆ ಅಥವಾ ದೌರ್ಬಲ್ಯ ಇಲ್ಲದೆ ಇರುವಂಥ ಸ್ಥಿತಿ ಅಲ್ಲ ಅಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆರೋಗ್ಯದ ಪದಕ್ಕೆ ವಿವರಣೆ ನೀಡಿದೆ. ಯಾವುದೇ ರಾಸಾಯನಿಕ ಔಷಧಿಗಳಿಲ್ಲದಂತೆ ಆಧ್ಯಾತ್ಮಿಕ ವಿಧಿವಿಧಾನದಲ್ಲಿ ಆರೋಗ್ಯವನ್ನು ಹೊಂದಕ್ಕೆ ಖಂಡಿತ ಸಾಧ್ಯ. ಆಧ್ಯಾತ್ಮಿಕ ವಿಧಿವಿಧಾನವನ್ನು ತಿಳಿಯೋ ಮುನ್ನ ಆಧ್ಯಾತ್ಮ ಎಂಬ ಪದದ ಅರ್ಥವನ್ನು, ಆಧ್ಯಾತ್ಮದಲ್ಲಿ ಅಡಗಿರುವಂತಹ ಆರೋಗ್ಯ ಸಂಬಂಧಿತ ಅಂಶಗಳನ್ನು, ಆಧ್ಯಾತ್ಮದಲ್ಲಿರುವ ವಿಶೇಷತೆ ಮತ್ತು ವಿಶಾಲತೆಯನ್ನು ತಿಳಿಯೋದು ಅತ್ಯವಶ್ಯಕ. ಮಾನವನು ಅತಿ ಬುದ್ಧಿಶಾಲಿ ಹಾಗೂ ಭಾವನಾತ್ಮಕ ಜೀವಿಯಾಗಿದ್ದು ಮಾನಸಿಕ ಶಾಂತಿ ಮತ್ತು ಆತ್ಮ ಸಾಕ್ಷಾತ್ಕಾರವನ್ನು ಅಂದರೆ ಮುಕ್ತಿಯನ್ನು ಬಯಸುವಂತಹ ಆಧ್ಯಾತ್ಮಿಕ ಜೀವಿ. ಮುಕ್ತಿಯನ್ನು ಬಯಸಿದರೆ ಸಾಲದು, ಮುಕ್ತಿ ಪಥದಲ್ಲಿ ಸಾಗಕ್ಕೆ ಮತ್ತು ಸಾಧಿಸಕ್ಕೆ ಸದೃಢವಾದ ಆರೋಗ್ಯಯುತವಾದ ದೇಹವೂ ಕೂಡ ಇರಬೇಕು. ಸಾಧಿಸಲೇಬೇಕೆಂಬ ಮನಸ್ಸೂ ಇರಬೇಕು, ಛಲಾನೂ ಇರಬೇಕು. ಆಧ್ಯಾತ್ಮದ ಪ್ರಮುಖ ಕೊಡುಗೆನೇ ಸೃಷ್ಟಿ, ಪ್ರಕೃತಿ ಮತ್ತು ಚೈತನ್ಯ. ಮಾನವನ ದೇಹ ಪ್ರಕೃತಿಯೂ ಕೂಡ ಆಧ್ಯಾತ್ಮಿಕ ಕೊಡುಗೆಯಾಗಿರೋದ್ರಿಂದ ದೇಹಕ್ಕೆ ಮತ್ತು ಮನಸ್ಸಿಗೆ ಬರುವಂತಹ ತೊಂದರೆಗಳಿಗೆ, ಮಾನವನ ದೇಹದಲ್ಲಡಗಿರುವಂತಹ ಪ್ರಾಣಶಕ್ತಿ ಚೈತನ್ಯದಲ್ಲಾಗುವಂತಹ ಏರುಪೇರುಗಳಿಗೆ ಆಧ್ಯಾತ್ಮಿಕವಾಗಿಯೇ ಆಧ್ಯಾತ್ಮದಲ್ಲಿಯೇ ಪರಿಹಾರಗಳು ಕೂಡ ಲಭ್ಯ. ಮಾನವನು ಆಧ್ಯಾತ್ಮಿಕ ಜೀವಿ. ಮಾನವನ ಸೃಷ್ಟಿ ರಚನೆಯಲ್ಲಿರುವಂತಹ ಆಧ್ಯಾತ್ಮಿಕ ವಿಶೇಷತೆಯನ್ನು ನಾವು ತಿಳ್ಕೊಳ್ಳೇಬೇಕು. ಮಾನವನ ದೇಹ ಸ್ಥೂಲ ಮತ್ತು ಸೂಕ್ಷ್ಮದಿಂದ ಸೃಷ್ಟಿಸಲ್ಪಟ್ಟಿದೆ. ಸ್ಥೂಲ ದೇಹವೇ ಅನ್ನಮಯ ಕೋಶ. ಸೂಕ್ಷ್ಮ ರೂಪದಲ್ಲಿ ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ಮತ್ತು ಆನಂದಮಯ ಕೋಶ ಸ್ಥೂಲ ಶರೀರವನ್ನು ಸುತ್ತುವರೆದಿದೆ. ನಮ್ಮ ದೇಹ ಪಂಚಭೂತಗಳಿಂದ ರಚಿತವಾಗಿದೆ ಅಂತನೋ, ಪಂಚಕೋಶಗಳಿಂದ ಕೂಡಿದೆ ಅಂತನೋ ಪತಂಜಲಿ ಮಹರ್ಷಿಗಳು ಸಾವಿರಾರು ವರ್ಷಗಳ ಹಿಂದೆಯೇ ತಿಳಿಸಿದ್ದಾರೆ. ಅದನ್ನು ಬಾರ್ಬರಾ ಆ್ಯನ್ ಬ್ರೆನ್ನನ್ ಅನ್ನೋರು ತಮ್ಮ ನಲವತ್ತು ವರ್ಷಗಳ ಸುದೀರ್ಘ ಆಧ್ಯಾತ್ಮಿಕ ಸಂಶೋಧನೆಯಿಂದ ಸಾಬೀತುಪಡಿಸಿದ್ದಾರೆ. ನಮ್ಮ ದೇಹದಲ್ಲಿ ಸೂಕ್ಷ್ಮ ರೂಪದಲ್ಲಿ ಸಹಸ್ರಾರ, ಆಜ್ಞಾ, ವಿಶುದ್ಧ, ಅನಾಹತ, ಮಣಿಪೂರಕ, ಸ್ವಾಧಿಷ್ಠಾನ ಮತ್ತು ಮೂಲಾಧಾರ ಎಂಬ ಏಳು ಶಕ್ತಿ ಕೇಂದ್ರಗಳಿದ್ದು ಅವು ನಮ್ಮ ದೇಹಕ್ಕೆ ಅವಶ್ಯವಿರುವಂತಹ ಚೋದಕ, ಚೋದಕ ಅಂದರೆ ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡಿ ದೇಹದಲ್ಲಿರುವ ಎಲ್ಲ ವ್ಯವಸ್ಥೆಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸುವಂತೆ ನೋಡಿಕೊಳ್ಳುತ್ತೆ. ಚಕ್ರಗಳು ನಾಲ್ಕು ಬಾರಿ ಕ್ಲಾಕ್ ವೈಸ್ ಅಂದರೆ ಪ್ರದಕ್ಷಿಣಾಕಾರವಾಗಿ, ಒಂದು ಬಾರಿ ಆ್ಯಂಟಿ ಕ್ಲಾಕ್ ವೈಸ್ ಆಗಿ ತಿರುಗೋ ಮೂಲಕ ತಂತಾನೇ ಶುದ್ಧೀಕರಣ ಕ್ರಿಯೆಯಲ್ಲಿ ತೊಡಗಿರುತ್ತೆ. ಹಾಗೂ ಪ್ರಕೃತಿಯಿಂದ ವಿಶ್ವಶಕ್ತಿ ಚೈತನ್ಯವನ್ನು ಸೆಳ್ಕೊಳ್ಳುವಂತಹ ಸಾಮರ್ಥ್ಯ ಕೂಡ ಈ ಶಕ್ತಿ ಕೇಂದ್ರಗಳಿಗೆ ಅಂದರೆ ಈ ಚಕ್ರಗಳಿಗಿದೆ. ನಮ್ಮ ಭೌತ ದೇಹದ ಜೊತೆ ಜೊತೆಗೆ ಸೂಕ್ಷ್ಮ ರೂಪದಲ್ಲಿ ಪ್ರಾಣಶಕ್ತಿ, ಪ್ರಾಣಶಕ್ತಿ ಅಂದರೆ ಆತ್ಮ, ಹಾಗಾಗಿ ನಮ್ಮ ಸ್ಥೂಲ ದೇಹದ ಜೊತೆಗೆ ಸೂಕ್ಷ್ಮ ರೂಪದಲ್ಲಿ ಆತ್ಮ ಇದ್ದು ಈ ಪ್ರಾಣಶಕ್ತಿಯನ್ನು ಚಾಲನೆಯಲ್ಲಿಟ್ಟು ದೇಹವನ್ನು ಜೀವಂತವಾಗಿರಿಸಿರೋದು ಉಸಿರು. ಆದ್ರಿಂದಲೇ ಉಸಿರನ್ನ ಅಥವಾ ಗಾಳಿಯನ್ನ ಪ್ರಾಣವಾಯು ಅಂತ ಕರೆದಿರೋದು. ಜೀವಂತವಾಗಿರುವಂತಹ ದೇಹ ಬಿಸಿಯಾಗಿರುವಂತೆ ಕಾಪಾಡುವಂಥದ್ದು ಅಗ್ನಿತತ್ವ. ಉಸಿರು ನಿಂತಿತು ಅಂತಂದರೆ, ದೇಹ ತಣ್ಣಗಾಯಿತು ಅಂದರೆ ಅಲ್ಲಿ ಪ್ರಾಣ ಆತ್ಮ ಇಲ್ಲ ಅಂತ ಅರ್ಥ. ಈ ಉಸಿರಾಟಕ್ಕೆ ಚಾಲನೆ ಕೊಟ್ಟಿರೋರು ಯಾರು? ಸಾಮಾನ್ಯ ವಿಜ್ಞಾನನ. ನಾವು ತೆಗೆದುಕೊಳ್ಳುವ ಉಸಿರು ಗಾಳಿ ಒಂದೇ ಆದರೂ ಕೂಡ ತೆಗೆದುಕೊಂಡಂಥ ಉಸಿರು ಪಂಚ ಮುಖ್ಯ ಪ್ರಾಣಗಳನ್ನು ಹಾಗೂ ಪಂಚ ಉಪಪ್ರಾಣಗಳನ್ನು ಕ್ರಿಯಾತ್ಮಕಗೊಳಿಸುವ ಮೂಲಕ ದೇಹವನ್ನು ಸುಸ್ಥಿತಿಯಲ್ಲಿಡಲು ಸಹಕರಿಸುತ್ತೆ. ಈ ಪಂಚ ಮುಖ್ಯ ಪ್ರಾಣಗಳು ಯಾವುವು ಅಂತ ನೋಡೋಣ. ವ್ಯಾನಪ್ರಾಣ ಸ್ವಾಧಿಷ್ಠಾನ ಚಕ್ರದ ಮೂಲಕ ಸಂಪೂರ್ಣ ದೇಹದ ರಕ್ತ ಪರಿಚಲನೆ, ನರಮಂಡಲ, ಕೈಕಾಲುಗಳ ಚೈತನ್ಯ ನಿರ್ವಹಣೆಯನ್ನು ಮಾಡುತ್ತೆ. ಅಪಾನ ಪ್ರಾಣ ಮೂಲಾಧಾರ ಚಕ್ರದ ಮೂಲಕ ಮೂತ್ರಪಿಂಡ, ದೊಡ್ಡ ಮತ್ತು ಸಣ್ಣ ಕರುಳಿನ ಮೂಲಕ ದೇಹವನ್ನು ಶುದ್ಧಿ ಮಾಡುತ್ತೆ. ಪ್ರಾಣವಾಯು ಅನಾಹತ ಚಕ್ರದ ಮೂಲಕ ಶ್ವಾಸಕೋಶ, ಹೃದಯವನ್ನು ಕಾಪಾಡುತ್ತೆ. ಉದಾನ ಪ್ರಾಣ ವಿಶುದ್ಧ ಮತ್ತು ಆಜ್ಞಾಚಕ್ರದ ಮೂಲಕ ಪಂಚೇಂದ್ರಿಯಗಳನ್ನು ನಿರ್ವಹಣೆ ಮಾಡುತ್ತೆ. ಸಮಾನ ಪ್ರಾಣ ಮಣಿಪೂರಕ ಚಕ್ರದ ಮೂಲಕ ಜೀರ್ಣಕ್ರಿಯೆಯನ್ನು ನೋಡಿಕೊಳ್ಳುತ್ತೆ. ಈಗ ಪಂಚ ಉಪಪ್ರಾಣಗಳು ಯಾವುದು ಅಂತ ನೋಡೋಣ. ನಾಗ ಊಟದ ಜೊತೆ ಸೇರಿದ ವಾಯುನ, ಗಾಳಿನ ತೇಗಿನ ಮೂಲಕ ಹೊರಹಾಕುತ್ತೆ. ಕ್ರಕರ ಮೂಗಿನಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮ ವಸ್ತು ಏನಾದರೂ ಹೋದಾಗ ಸೀನಿನ ಮೂಲಕ ಹೊರಹಾಕಿ ಉಸಿರಾಟನ ಸಲೀಸು ಮಾಡುತ್ತೆ. ದೇವದತ್ತ ಈ ಪ್ರಾಣ ದೇಹಕ್ಕೆ ವಿಶ್ರಾಂತಿ ಬೇಕೆಂದು ಸೂಚಿಸಿ ಆಕಳಿಕೆ ಬರ್ಸುತ್ತೆ. ಹಾಗಾಗಿ ಆಕಳಿಕೆ ಬಂದ ತಕ್ಷಣ ನಿದ್ರೆ ಮಾಡಬೇಕು, ರೆಸ್ಟ್ ತಗೋಬೇಕು ಅನ್ನೋದು ಗೊತ್ತಾಗುತ್ತೆ. ಇನ್ನು ಕೂರ್ಮ ಪ್ರಾಣ ಕಣ್ಣನ್ನು ರಕ್ಷಿಸುತ್ತೆ, ಕಣ್ಣನ್ನ ರೆಪ್ಪೆನ ಬಡಿಯುವಂಥ ಚಟುವಟಿಕೆಯನ್ನು ನೋಡ್ಕೊಳ್ಳುತ್ತೆ, ಧೂಳು ಮತ್ತು ಮಣ್ಣಿನಿಂದ ರಕ್ಷಣೆಗೆ ಜಿಬುರನ್ನ ಬರ್ಸುತ್ತೆ, ಕಣ್ಣು ಮತ್ತು ಬಾಯಿಯ ತೆರೆಯುವಿಕೆ ಮತ್ತು ಮುಚ್ಚುವಿಕೆಯನ್ನು ಕೂಡ ಈ ಪ್ರಾಣ ನೋಡ್ಕೊಳ್ಳುತ್ತೆ. ಇನ್ನು ಧನಂಜಯ ಪ್ರಾಣ ಮರಣದ ನಂತರ ದೇಹವನ್ನು ನಶಿಸಿ ಕೊಳೆಯುವಂತೆ ಮಾಡಿ ಪಂಚಭೂತಗಳಲ್ಲಿ ಸೇರಿಸುತ್ತೆ. ನಮ್ಮ ದೇಹ ಪಂಚಭೂತಗಳಿಂದ ಮಾಡಲ್ಪಟ್ಟಿದೆ. ಜಲತತ್ವ, ಪೃಥ್ವಿತತ್ವ, ಆಕಾಶತತ್ವ, ವಾಯುತತ್ವ ಮತ್ತು ಅಗ್ನಿ.
ನಮ್ಮ ದೇಹದ ಸೃಷ್ಟಿಯಲ್ಲೇ ರೋಗ ನಿರೋಧಕ ಶಕ್ತಿ, ರೋಗ ಗುಣಕಾರಕ ಶಕ್ತಿ ಹಾಗೂ ಜೀರ್ಣಶಕ್ತಿಯನ್ನು ಅಳವಡಿಸಲಾಗಿದ್ದು, ಇದನ್ನು ಪೃಥ್ವಿ ತತ್ವ ನಿಯಂತ್ರಿಸುತ್ತೆ. ಇಡೀ ದೇಹದಲ್ಲಿರುವಂತಹ ರಕ್ತ ಪರಿಚಲನೆ ಹಾಗೂ ನರಮಂಡಲದ ಸಂಪರ್ಕ ವ್ಯವಸ್ಥೆಯನ್ನು ದೇಹ ರಚನೆಯಲ್ಲಿರುವಂತಹ ಅಂಗಾಂಗಗಳ ಒಳಗಿರುವ ಟೊಳ್ಳು ಜಾಗಗಳನ್ನು ಪ್ರಕೃತಿಯಲ್ಲಿ ಲಭ್ಯವಿರುವಂತಹ ವಿಶ್ವಶಕ್ತಿ ಚೈತನ್ಯವನ್ನು ಮಾನವನಿಗೆ ಹರಿಸಕ್ಕೆ ಆಕಾಶ ತತ್ವ ನಿರ್ವಹಿಸುತ್ತೆ. ಇಲ್ಲಿ ಟೊಳ್ಳು ಜಾಗಗಳು ಅಂತಂದಾಗ ಒಂದು ಸ್ವಲ್ಪ ವಿವರಣೆ ಕೊಡೋದು ಬಹಳ ಮುಖ್ಯ ಅಂತ ಅನ್ಸುತ್ತೆ. ಅಂಗಾಂಗಗಳ ಒಳಗಿರುವಂತಹ ಟೊಳ್ಳು ಜಾಗಗಳನ್ನು ಪ್ರಕೃತಿಯಲ್ಲಿ ಲಭ್ಯವಿರುವಂತಹ ವಿಶ್ವಶಕ್ತಿ ಚೈತನ್ಯವನ್ನ ಮಾನವನಿಗೆ ಹರಿಸಕ್ಕೆ ಆಕಾಶ ತತ್ವ ಕಾರ್ಯನಿರ್ವಹಿಸುತ್ತೆ. ದೇಹದೊಳಗಿರೋ ಟೊಳ್ಳು ಜಾಗಗಳು ಅಂದರೆ ಯಾವುದು ಅನ್ನೋದನ್ನ ನೋಡೋಣ. ಮೂಗಿನ ಒಳಗಡೆ ಟೊಳ್ಳಿದೆ, ಹಾರ್ಟ್ ಒಳಗಡೆ ರಕ್ತ ಪರಿಚಲನೆಗೆ ಟೊಳ್ಳಿದೆ, ಲಂಗ್ಸ್ ಒಳಗಡೆ ಟೊಳ್ಳು ಜಾಗ ಇದೆ, ಉಸಿರಾ ಫುಡ್ ಪೈಪಲ್ಲಿದೆ, ವಿಂಡ್ ಪೈಪಲ್ಲಿದೆ, ಇಂಟೆಸ್ಟೈನಲ್ಲಿದೆ, ಕರುಳು ಒಳಗಡೆ ಇದೆ. ಹಾಗಾಗಿ ಈ ಎಲ್ಲ ಟೊಳ್ಳು ಜಾಗಗಳಲ್ಲಿ ಅಡಚಣೆ ಆಗದಂಗೆ ಸರಿಯಾಗಿ ಅದು ಹರಿಬೇಕಾದ್ರೆ ಚೈತನ್ಯ ಇರ್ಬೋದು, ಆಹಾರ ಇರ್ಬೋದು, ರಕ್ತ ಇರ್ಬೋದು, ಅದು ಹರಿಯಕ್ಕೆ ಆಕಾಶ ತತ್ವ ಕಾರ್ಯ ನಿರ್ವಹಿಸುತ್ತೆ. ಮಾನವನ ದೇಹದಲ್ಲಿ ಜೈವಿಕ ವಿದ್ಯುತ್ ತರಂಗಗಳು ಉತ್ಪತ್ತಿಯಾಗ್ತಾ ಪ್ರವಹಿಸ್ತಾನೇ ಇರೋದ್ರಿಂದ ಹೃದಯವು ಒಂದೇ ಲಯಬದ್ಧವಾಗಿ ಹೊಡೆದುಕೊಳ್ತಾ ಇರುತ್ತೆ. ಯಾರಿಗೆ ಹೃದಯದ ಬಡಿತದಲ್ಲಿ ಏರುಪೇರಾಗುತ್ತೋ ಅವರಿಗೆ ಪೇಸ್ ಮೇಕರ್ ಅನ್ನುವಂತಹ ಒಂದು ವಿದ್ಯುತ್ ಯಂತ್ರವನ್ನು ಅಳವಡಿಸ್ತಾರೆ. ಈ ಹೃದಯದ ಬಡಿತಕ್ಕೆ ಚಾಲನೆ ಯಾರು ಕೊಟ್ಟಿದ್ದಾರೆ? ಅದು ದೇಹದಲ್ಲೇ ವಿದ್ಯುತ್ ಉತ್ಪತ್ತಿಯಾಗುತ್ತೆ. ಅದೇ ರೀತಿ ಮಾನವನ ದೇಹನೇ ಒಂದು ಜೈವಿಕ ಅಯಸ್ಕಾಂತವಾಗಿರೋದ್ರಿಂದ, ಅಂದರೆ ಮ್ಯಾಗ್ನೆಟ್ ಆಗಿರೋದ್ರಿಂದ, ಭೂಮಿಗೆ ಹೇಗೆ ಉತ್ತರ ಮತ್ತು ದಕ್ಷಿಣ ದಿಕ್ಕುಗಳಿದೆಯೋ ಅದೇ ರೀತಿ ದೇಹದ ಬಲಭಾಗ ಉತ್ತರಾನೋ, ಎಡಭಾಗ ದಕ್ಷಿಣನೋ, ದೇಹದ ಮುಂಭಾಗ ದಕ್ಷಿಣನೋ, ದೇಹದ ಹಿಂಭಾಗ ಉತ್ತರ, ದೇಹದ ತಲೆಯ ಭಾಗ ಉತ್ತರ, ಪಾದಗಳು ದಕ್ಷಿಣನೋ ಆಗಿರೋದ್ರಿಂದ ಉತ್ತರಕ್ಕೆ ತಲೆ ಹಾಕಿ ಮಲಗಿದಲ್ಲಿ ವಿರುದ್ಧ ರೀತಿಯ ವಿದ್ಯುತ್ ಅಯಸ್ಕಾಂತೀಯ ಕಂಪನಗಳು ಉತ್ಪತ್ತಿಯಾಗಿ ಆರೋಗ್ಯದಲ್ಲಿ ಏರುಪೇರಾಗುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ದೇಹದಲ್ಲಿನ ಈ ಎಲ್ಲ ಜೈವಿಕ ವ್ಯವಸ್ಥೆಗಳನ್ನು ಈ ಸಾಮಾನ್ಯ ವಿಜ್ಞಾನ ಮಾಡಿಲ್ಲ. ಇವೆಲ್ಲದರ ಹಿಂದಿರುವಂಥದ್ದು ಆಧ್ಯಾತ್ಮಿಕ ವಿಜ್ಞಾನ ಹಾಗೂ ವಿಜ್ಞಾನದ ಕೈಗೆ ಎಟಕದಂತಹ ಸೃಷ್ಟಿಶಕ್ತಿ. ಎಷ್ಟು ಅದ್ಭುತ ಅಲ್ವಾ? ಸಾಮಾನ್ಯ ವಿಜ್ಞಾನಕ್ಕೆ ಸವಾಲಾಗಿರುವಂತಹ ಆಧ್ಯಾತ್ಮವನ್ನು, ಆಧ್ಯಾತ್ಮಿಕ ವಿಜ್ಞಾನವನ್ನು ಹೇಗೆ ಅರ್ಥೈಸ್ಬೋದು? ಪಂಚೇಂದ್ರಿಯಗಳ ಚೌಕಟ್ಟಿನಲ್ಲಿ ಬರದೇ ಇರುವಂತಹ ಆತ್ಮ ಸಂಬಂಧಿತ, ಮನೋಸಂಬಂಧಿತ ಸೃಷ್ಟಿಯ ವಿಸ್ಮಯಗಳೇ ಆಧ್ಯಾತ್ಮ. ಈ ಭೂಮಂಡಲದ ಸಾಮಾನ್ಯ ವಿಜ್ಞಾನದ ಪರಿಮಿತಿಯಲ್ಲಿ ಪ್ರಯೋಗಶಾಲೆಯಲ್ಲಿ ತಿಳಿಯಲಾಗದಂತಹ, ತಾರ್ಕಿಕವಾಗಿ ಪ್ರತಿಪಾದಿಸಕ್ಕಾಗದೇ ಇರುವಂತಹ ವಿಷಯಗಳೇ ಆಧ್ಯಾತ್ಮ. ಸಾಮಾನ್ಯ ವಿಜ್ಞಾನ ನಿಯಂತ್ರಿಸಕ್ಕಾಗದೇ ಇರುವಂತಹ ಸ್ಥಿತಿಗತಿಗಳೇ ಆಧ್ಯಾತ್ಮ. ಉದಾಹರಣೆಗೆ ಹುಟ್ಟು ಸಾವನ್ನು ನಿಯಂತ್ರಿಸಕ್ಕಾಗಲ್ಲ, ಬಡತನ ಸಿರಿತನಕ್ಕೆ ನಿಯಂತ್ರಿಸಕ್ಕಾಗಲ್ಲ, ನೈತಿಕತೆಯನ್ನಾಗಲಿ ಮಾನಸಿಕ ಪ್ರಶಾಂತತೆ, ನೆಮ್ಮದಿ ಇತ್ಯಾದಿ ಯಾವುದನ್ನು ನಿಯಂತ್ರಿಸಕ್ಕಾಗಲ್ಲ. ಇವೆಲ್ಲ ಆಧ್ಯಾತ್ಮಿಕ. ಮಾನವನ ಬುದ್ಧಿವಂತಿಕೆ, ಜಾಣ್ಮೆಯನ್ನು ಮೀರಿರುವಂತಹ ಅನುಭವಾಮೃತಗಳೇ ಆಧ್ಯಾತ್ಮ.
ಮಾನವನಲ್ಲಿ ಅಡಗಿರುವಂತಹ ನಿಗೂಢ ಶಕ್ತಿ ಸಾಮರ್ಥ್ಯಗಳು, ಅತೀಂದ್ರಿಯ ಅನುಭವಗಳು ಕೂಡ ಆಧ್ಯಾತ್ಮಿಕ. ಸಾಮಾನ್ಯ ವಿಜ್ಞಾನ ಸೃಷ್ಟಿಸಕ್ಕಾಗದೇ ಇರುವಂತಹ, ನಿಯಂತ್ರಿಸಕ್ಕಾಗದೇ ಇರುವಂಥ ಪ್ರಾಣಶಕ್ತಿ ಚೈತನ್ಯವೂ ಕೂಡ ಆಧ್ಯಾತ್ಮಿಕ. ಮಾನವನ ಭೌತಿಕ ದೇಹದೊಂದಿಗೆ ಇರುವ ಸೂಕ್ಷ್ಮ ರೂಪದಲ್ಲಿರುವಂತಹ ಕಂಪನಾ ಶರೀರಗಳು ಹಾಗೂ ಚಕ್ರಗಳು ಕೂಡ ಆಧ್ಯಾತ್ಮಿಕ. ಅವು ಖಂಡಿತವಾಗಿ ಮಾನವ ನಿರ್ಮಿತವಲ್ಲ. ವಿಶ್ವಶಕ್ತಿ ಚೈತನ್ಯದ ಬಗ್ಗೆ, ಸೃಷ್ಟಿ ಸಿದ್ಧಾಂತದ ಬಗ್ಗೆ, ಪ್ರಾಣಶಕ್ತಿ ಚೈತನ್ಯ ಅಂದರೆ ಆತ್ಮನ ಕುರಿತು, ಮನಸ್ಸು ಹಾಗೂ ಸುಪ್ತ ಮನಸ್ಸಿನ ಕುರಿತು, ಪ್ರಕೃತಿ ನಿಯಮನ ಕುರಿತು, ಸಕಾರಾತ್ಮಕ ಶಕ್ತಿಗಳನ್ನು ಗಳಿಸುವ ಹಾಗೂ ನಕಾರಾತ್ಮಕ ಶಕ್ತಿಗಳನ್ನು ತ್ಯಜಿಸೋ ಬಗ್ಗೆ, ಆಧ್ಯಾತ್ಮವಾಗಿ ವಿಕಸನಗೊಳ್ಳೋ ಬಗ್ಗೆ ತಿಳಿಸೋ ವಿಜ್ಞಾನನೇ ಆಧ್ಯಾತ್ಮಿಕ ವಿಜ್ಞಾನ. ಈ ಆಧ್ಯಾತ್ಮಿಕ ವಿಜ್ಞಾನದ ವಿಷಯಗಳಾಗಿರುವಂತಹ ವಿಶ್ವ ಚೈತನ್ಯವನ್ನು ಬಳಸಿ, ಸುಪ್ತ ಮನಸ್ಸಿನ ಶಕ್ತಿ ಸಾಮರ್ಥ್ಯವನ್ನು ಬಳಸಿ, ಪ್ರಕೃತಿಯಲ್ಲಿರುವಂತಹ ಪಂಚಭೂತಗಳ ನಿಯಮಿತ ಬಳಕೆಯಿಂದ, ಸಸ್ಯ ಸಂಕುಲಗಳಲ್ಲಿ ಅಡಗಿರುವಂತಹ ಪ್ರಕೃತಿದತ್ತವಾದ ಔಷಧೀಯ ಗುಣಗಳ ಬಳಕೆಯಿಂದ, ಆತ್ಮಜ್ಞಾನದಿಂದ, ವೇದ ವಿಜ್ಞಾನಗಳಿಂದ ಆಧ್ಯಾತ್ಮಿಕ ವಿಧಿವಿಧಾನಗಳನ್ನು ಅಳವಡಿಸಿಕೊಂಡು ವಸ್ತುಗಳಲ್ಲಿರುವ ನಿಗೂಢ ಶಕ್ತಿ ಚೈತನ್ಯದ ಬಳಕೆಯಿಂದ ಆಧ್ಯಾತ್ಮಿಕ ವಿಧಿವಿಧಾನಗಳಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಅಂತ ತಿಳಿಸೋದೇ ಈ ಕಾರ್ಯಕ್ರಮದ ಉದ್ದೇಶ. ಮಾನವನ ಅನಾರೋಗ್ಯಕ್ಕೆ ಮುಖ್ಯವಾದ ಆಧ್ಯಾತ್ಮಿಕ ಕಾರಣಗಳು ಯಾವುವು ಅಂತ ನೋಡೋಣ. ಮಾನವನ ದೇಹದಲ್ಲಿ ಕಾರ್ಯನಿರ್ವಹಿಸುವ ವ್ಯಾನ, ಅಪಾನ, ಪ್ರಾಣ, ಉದಾನ ಮತ್ತು ಸಮಾನ ಎಂಬ ಪಂಚ ಮುಖ್ಯ ಪ್ರಾಣಶಕ್ತಿ ಚೈತನ್ಯದ ಹರಿವಿಕೆಯಲ್ಲಿ ಉಂಟಾಗುವಂತಹ ವ್ಯತ್ಯಾಸಗಳು. All diseases are either because of blockage of energy or leakage of energy. ಅಂದರೆ ದೇಹದಲ್ಲಿ ಪ್ರಾಣಶಕ್ತಿ ಚೈತನ್ಯದ ಹರಿಯುವಿಕೆಯಲ್ಲಿ ಅಡಚಣೆ ಉಂಟಾದಾಗಲೂ ಅಥವಾ ಸೋರಿಕೆ ಉಂಟಾದಾಗಲೂ ಕೂಡ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಅನಾರೋಗ್ಯ ದೀರ್ಘಕಾಲಿಕವಾಗಾದಾಗ ಅದನ್ನೇ ಕಾಯಿಲೆ ಅಂತ ಅನ್ನೋದು. ಉದಾಹರಣೆಗೆ ಅಪಾನ ಪ್ರಾಣವಾಯುವಿನಲ್ಲಿ ವ್ಯತ್ಯಾಸ ಉಂಟಾದಾಗ ಮಲಬದ್ಧತೆ ಉಂಟಾಗಬಹುದು, ಭೇದಿ ಜಾಸ್ತಿ ಆಗ್ಬೋದು, ಪೈಲ್ಸ್ ಕಂಪ್ಲೇಂಟ್ ಬರ್ಬೋದು, ರಕ್ತಸ್ರಾವ ಆಗ್ಬೋದು ಇತ್ಯಾದಿ ಉಂಟಾಗಬಹುದು. ಇದಕ್ಕೆ ಪರಿಹಾರ ಆಧ್ಯಾತ್ಮಿಕವಾಗಿ ಮುದ್ರಾ ಪ್ರಾಣಾಯಾಮ ಮಾಡ್ಬೋದು, ಆಹಾರದಲ್ಲಿ ವ್ಯತ್ಯಾಸಗಳನ್ನು ಕೂಡ ಮಾಡಿಕೊಂಡು ಈ ತೊಂದರೆಯಿಂದ ಹೊರಬರಕ್ಕೆ ಸಾಧ್ಯ. ಪ್ರಕೃತಿಯಲ್ಲಿರುವಂತಹ ಪಂಚಭೂತಗಳೇ ಮಾನವನ ದೇಹದಲ್ಲಿರುವಂಥದ್ದು. ಜಲ, ಪೃಥ್ವಿ, ಆಕಾಶ, ವಾಯು ಮತ್ತು ಅಗ್ನಿ. ಈ ಪಂಚಭೂತಗಳಲ್ಲಿ ಯಾವುದೇ ತತ್ವದಲ್ಲಿ ಏರುಪೇರಾದರೂ ಕೂಡ ದೇಹಾರೋಗ್ಯದಲ್ಲಿ ಏರುಪೇರು ಖಂಡಿತ. ಉದಾಹರಣೆಗೆ ಜಲದ ಅಂಶ ಕಡಿಮೆ ಆದರೆ, ಅಂದರೆ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದರೆ ಡಿಹೈಡ್ರೇಷನ್, ಅಂದರೆ ಅತಿಯಾದ ವಾಂತಿ ಭೇದಿ ಒಟ್ಟಿಗಾದಾಗ ನೀ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದಾಗ ಅದನ್ನು ಡಿಹೈಡ್ರೇಷನ್ ಅಂತ ಎಕ್ಸ್ಟರ್ನಲ್ ಆಗಿ ನೀರು ಕೊಡಬೇಕು. ಅದೇ ಜಾಸ್ತಿ ಆದರೆ ಮೈ ಊತ ಆಗುತ್ತೆ, the main the ಗಾತ್ರ ಹೆಚ್ಚಾಗುತ್ತೆ, ಊದ್ಕೊಂಡ್ಬಿಡುತ್ತೆ. ತೂಕ ಹೆಚ್ಚೋದ್ರಿಂದ ದೇಹದಲ್ಲಿ ಹಲವಾರು ಕಾಯಿಲೆಗಳು ತಲೆದೋರುತ್ತೆ. ಪೃಥ್ವಿ ಅಂಶ ಜಾಸ್ತಿ ಆದರೆ ದೇಹದ ಗಾತ್ರ ಹೆಚ್ಚುತ್ತೆ. ಪೃಥ್ವಿ ಅಂಶ ಅಂದರೆ ಆಹಾರ ನಾವು ತಗೊಳ್ಳೋ ಅಂಥದ್ದು, ಮೂಳೆ, ಮಾಂಸ, ಮಜ್ಜೆ ಎಲ್ಲನೂ ಪೃಥ್ವಿ ತತ್ವಕ್ಕೆ ಬರುತ್ತೆ. ಹಾಗಾಗಿ ಪೃಥ್ವಿ ಅಂಶ ಜಾಸ್ತಿ ಆದರೆ ದೇಹದ ಗಾತ್ರ ಹೆಚ್ಚುತ್ತೆ. ತೂಕ ಹೆಚ್ಚೋದ್ರಿಂದ, ದೇಹದ ತೂಕ ಜಾಸ್ತಿ ಆಗೋದ್ರಿಂದ ದೇಹದಲ್ಲಿ ಹಲವಾರು ಕಾಯಿಲೆಗಳು ತಲೆದೋರುತ್ತೆ. ಅಗ್ನಿತತ್ವದಲ್ಲಿ ಏರುಪೇರಾದರೆ ಜೀರ್ಣಶಕ್ತಿಯಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ವಾಯುತತ್ವದಲ್ಲಿ ಏರುಪೇರಾದರೆ ಉಸಿರಾಟಕ್ಕೆ ಕಷ್ಟ ಆಗಿ ಪ್ರಾಣಕ್ಕೆ ಕುತ್ತು ಕೂಡ ಸಂಭವಿಸಬಹುದು. ಆಕಾಶ ತತ್ವದಲ್ಲಿ ಏರುಪೇರು ಉಂಟಾದರೆ, ವ್ಯಾನಪ್ರಾಣ ಹರಿಯುವಿಕೆಯಲ್ಲಿ ವ್ಯತ್ಯಾಸ ಉಂಟಾದರೆ ಹೃದಯಕ್ಕೆ ಹಾಗೂ ಮಿದುಳಿಗೆ ರಕ್ತ ಪರಿಚಲನೆಯಲ್ಲಿ ಅಡಚಣೆ ಉಂಟಾಗಿ ತೀವ್ರತರ ಅನಾರೋಗ್ಯ ಉಂಟಾಗಿ ಸಾವನ್ನು ಅಪ್ಪಬಹುದು. ಹಾಗಾಗಿ ಇದಕ್ಕೆ ಆಧ್ಯಾತ್ಮಿಕ ಪರಿಹಾರ ಪಂಚಭೂತ ತತ್ವಗಳ ಕುರಿತು ಮಾಡುವಂತಹ ಪ್ರಾಣಾಯಾಮ, ಯೋಗಾಸನ ಹಾಗೂ ಧ್ಯಾನ. ನಮ್ಮ ದೇಹದಲ್ಲಿ ಸೂಕ್ಷ್ಮ ರೂಪದಲ್ಲಿ ಸಹಸ್ರಾರ, ಆಜ್ಞಾ, ವಿಶುದ್ಧ, ಅನಾಹತ, ಮಣಿಪೂರಕ, ಸ್ವಾಧಿಷ್ಠಾನ ಮತ್ತು ಮೂಲಾಧಾರ ಎಂಬ ಏಳು ಶಕ್ತಕೇಂದ್ರಗಳಿದ್ದು, ಅವು ನಮ್ಮ ದೇಹಕ್ಕೆ ಅವಶ್ಯವಿರುವಂತಹ ಚೋದಕ ಅಂದರೆ ಹಾರ್ಮೋನ್ಸ್ಗಳನ್ನು ಬಿಡುಗಡೆ ಮಾಡಿ ದೇಹದಲ್ಲಿರೋ ಎಲ್ಲ ಹದಿನಾಲ್ಕು ವ್ಯವಸ್ಥೆಗಳು ಅಂದರೆ ಹೃದಯದ ಮೂಲಕ ದೇಹದಾದ್ಯಂತ ರಕ್ತ ಪರಿಚಲನೆ, ಜೀರ್ಣಾಂಗ ವ್ಯವಸ್ಥೆ, ನರಮಂಡಲ ವ್ಯವಸ್ಥೆ, ವಿಸರ್ಜನಾ ವ್ಯವಸ್ಥೆ ಇತ್ಯಾದಿ ಸಮರ್ಪಕವಾಗಿ ಕಾರ್ಯ ನಿರ್ವಹಿಸುವಂತೆ ನೋಡ್ಕೊಳ್ಳುತ್ತೆ. ಚಕ್ರಗಳು ನಾಲ್ಕು ಬಾರಿ ಕ್ಲಾಕ್ ವೈಸ್, ಒಂದು ಬಾರಿ ಆಂಟಿ ಕ್ಲಾಕ್ ವೈಸ್ ತಿರುಗೋ ಮೂಲಕ ತಂತಾನೇ ಶುದ್ಧೀಕರಣಗೊಳ್ಳುತ್ತೆ, ಶಕ್ತೀಕರಣ ಕೂಡ ಗೊಳ್ತಾ ಇರುತ್ತೆ. ಈ ತಿರುಗುವಿಕೆಯಲ್ಲಿ ವ್ಯತ್ಯಾಸ ಉಂಟಾದಾಗಲೂ ಕೂಡ ಅನಾರೋಗ್ಯ ಉಂಟಾಗುತ್ತೆ. ಇದಕ್ಕೆ ಪರಿಹಾರ ಧ್ಯಾನ, ಯೋಗಾಭ್ಯಾಸ ಮತ್ತು ಪ್ರಾಣಾಯಾಮ. ಅನ್ನಮಯ ಕೋಶದ ಪಕ್ಕದಲ್ಲಿರುವಂತಹ ಕಂಪನಾ ಶರೀರಗಳು ನಕಾರಾತ್ಮಕ ತರಂಗಗಳನ್ನು, ಕಂಪನಗಳನ್ನು ಹೀರಿ ದೇಹಕ್ಕೆ ವರ್ಗಾಯಿಸೋದ್ರಿಂದ ದೇಹದಲ್ಲಿ, ಮನಸ್ಸಿನಲ್ಲಿ ಹಾಗೂ ಭಾವನೆಗಳಲ್ಲಿ ವ್ಯತ್ಯಾಸ ಉಂಟಾಗಿ ಶಾರೀರಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಮನಸ್ಸಿನಿಂದ ದೇಹಕ್ಕೆ ವರ್ಗಾವಣೆಯಾಗುವಂತಹ ನೂರಾರು ಕಾಯಿಲೆಗಳನ್ನು ಸೈಕೋಸೊಮ್ಯಾಟಿಕ್ ಅಂತ ಹೆಸರಿಸಿ ಮನೋರೋಗಕ್ಕೆ ಮದ್ದಿಲ್ಲ ಅಂತ ಅಂದಿದ್ರೂ ಕೂಡ ಆಧ್ಯಾತ್ಮಿಕವಾಗಿ ಮನೋರೋಗಕ್ಕೂ ಮದ್ದಿದೆ ಹುಣ್ಣಿಮೆ ಧ್ಯಾನದ ಮೂಲಕ. ದಿನನಿತ್ಯ ಜೀವನದಲ್ಲಿ ಶಾರೀರಿಕ ಆರೋಗ್ಯದ ಮೇಲೆ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಮತ್ತು ಪರಿಣಾಮ ಬೀರುವಂತಹ ಆಚರಣೆಗಳನ್ನೇ ಸಂಪ್ರದಾಯ ಅಂತಲೂ ಕರೀಬಹುದು. ಇಂದಿನ ಯುವಕರು, ವಿಚಾರವಾದಿಗಳು, ನಾಸ್ತಿಕರು ಸಂಪ್ರದಾಯಗಳನ್ನು ಗೊಡ್ಡು ಶಾಸ್ತ್ರ ಅಂತಾರೆ, ಮೂಢನಂಬಿಕೆ ಅಂತ ಕೂಡ ಅನ್ಬಹುದು. ಮೇಲ್ನೋಟಕ್ಕೆ ಹಲವಾರು ಆಚರಣೆಗಳು ಧಾರ್ಮಿಕವಾಗಿ ಕಂಡುಬಂದರೂ ಕೂಡ ಇದರ ಪರಮಾರ್ಥವನ್ನು ತಿಳಿದುಕೊಂಡಿದ್ದೇ ಆದರೆ, ಮಾನವನ ದೇಹ ರಚನೆ ಬಗ್ಗೆ ತಿಳ್ಕೊಂಡಿದ್ದೇ ಆದರೆ, ಸೃಷ್ಟಿಯ ವೈಶಿಷ್ಟ್ಯತೆ ಬಗ್ಗೆ ತಿಳ್ಕೊಂಡ್ರೆ, ಪ್ರಕೃತಿಯಲ್ಲಿ ಲಭ್ಯವಿರುವಂತಹ ಪಂಚಭೂತಗಳನ್ನು ಅರ್ಥ ಮಾಡಿಕೊಂಡ್ರೆ, ಜೀವಿಗಳ ಮತ್ತು ನಿರ್ಜೀವ ವಸ್ತುಗಳ ಮೂಲ ತಿಳಿಯಲು ಹೊರಟ್ರೆ ಮಾತ್ರ ಈ ಎಲ್ಲ ವಿಚಾರಗಳ ಹಿಂದೆ ಯಾವುದೋ ಒಂದು ಶಕ್ತಿ, ಕಾಣದ ಮತ್ತು ತಿಳಿಯಲು ಕಷ್ಟಕರವಾಗಿರುವಂತಹ ಸತ್ಯದ ವಿಚಾರವಿದೆ, ಶಕ್ತಿ ಇದೆ ಅನ್ನುವಂಥ ನಂಬಿಕೆ ಉಂಟಾಗಿ ಆಚರಣೆಯಿಂದ ಆರೋಗ್ಯವನ್ನೂ ಕೂಡ ಪಡೆಯಬಹುದಾಗಿದೆ.